ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ಆರೂವರೆಯಿಂದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹೊರಗೆಲ್ಲ ಫುಲ್ಲು ಗೀಝರ್ ಹಾಕ್ಬಿಟ್ಟು ಹೊರಗೆ ಬಂದರೆ ನೋಡಿ, ಹೊರಗೆ ನೀರು ಹಾಕೋಣ ಅಂತ ಬಂದಿದ್ದೀನಿ. ಬಾಗಿಲಿಗೆ ಫುಲ್ಲು ಚಳಿ ಇದೆ, ಮಂಜು ಬೀಳ್ತಾ ಇದೆಯಲ್ಲ, ಅದರಿಂದ ಫುಲ್ಲು ಚಳಿ ಇದೆ. ಬನ್ನಿ ಇವತ್ತು ಟಿಫನ್ ಮಾಡೋಣ. ಅಂದರೆ ನೀವು ಮಾಡೋ ಥರನೇ ಪಲಾವು ಸ್ವಲ್ಪ ಅನ್ನ ಸಾಂಬಾರು ಮಾಡೋಣ ಅಂತ. ಯಾಕಂದರೆ ರಾಯನಿಗೆ ಜ್ವರ ಬಂದಿದೆ, ಆದ್ದರಿಂದ ಅವನಿಗೆ ಎಣ್ಣೆ ಐಟಮ್ ಕೊಡೋದು ಬೇಡ ಅಂತ. ಅವನಿಗೆ ಸ್ವಲ್ಪ ಕಫನೂ ಐತೆ, ಆದ್ದರಿಂದ ನೋಡಿ ಹೀರೆಕಾಯಿ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು. ನೋಡಿ ಕೊತ್ತಂಬರಿ ತಗೊಂಡು ಒಂದು ವಾರ ಆಗಿಲ್ಲ, ಎಷ್ಟೊಂದು ಕೊಳ್ತೋಗ್ಬಿಟ್ಟಿದೆ, ಫ್ರಿಜ್ಜಲ್ಲಿ ಇಟ್ಟರೂ ಇರ್ತಾಯಿಲ್ಲ. ಆದ್ದರಿಂದ ಏನು ಮಾಡಬೇಕಂತಲೇ ಅರ್ಥ ಆಗ್ತಾಯಿಲ್ಲ. ನೋಡಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಫಟಾಫಟ್ ಅಂತ ಅಡುಗೆ ಕೆಲಸ ಮುಗಿಸ್ತಾ ಇರೋದು. ಕುಕ್ ಇವಾಗ ಕುಕ್ಕರ್ಗೆ ಬೇಳೆ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಆ ಕಡೆ ಅಪ್ಪ ಮಗ ಏನೋ ಮಾಡ್ತಾಯಿದ್ದೀರ ಅಂತ ನೋಡೋಕ್ಕೋದೆ, ನಿಶಾಂತ್ ಇನ್ನೂ ಎದ್ದಿಲ್ಲ. ನೋಡಿ ಕಾಯಿ ಹೊಡ್ಕೊಟ್ರು ನಮ್ಮ ಮನೆಯವರು, ಅದು ಫುಲ್ ಹಾರ್ಟ್ ಶೇಪೇ ಇದೆ. ನೋಡಿ ಅವನಿಗೆ ಜ್ವರ ಇತ್ತಲ್ಲ, ಇದೆಯೋ ಇಲ್ಲೋ ಅಂತ ಚೆಕ್ ಮಾಡೋಣ ಅಂತ ನೋಡ್ತಾ ಇದ್ದೆ. ನಮ್ಮ ಮನೆಯವ್ರು ನೀನೇ ಚೆಕ್ ಮಾಡಮ್ಮ, ನನಗೆ ಗೊತ್ತಾಗಲ್ಲ ಅಂದರು. ಅದಕ್ಕೆ ಚೆಕ್ ಮಾಡಿದೆ. ನೋಡಿ ಯಾವ ಥರ ಮಲಗಿದ್ದಾರೆ, ಅವನೊಂದು ಕಡೆ ಇನ್ನೊಂದು ಕಡೆ ಮಲಗಿದ್ದಾರೆ, ಮುದ್ದು ಮುದ್ದಾಗಿ ಇದ್ದಾರೆ. ನೋಡಿ ನಿಶಾಂತನಿಗೆ ಕಿಸಾನ್ ಜಾಮ್ ಅಂದರೆ ತುಂಬ ಇಷ್ಟ. ಅದು ಅದಕ್ಕೆ ಬ್ರೆಡ್ ಜೊತೆ ಚೆನ್ನಾಗಿ ತಿಂತಾನೆ ಅವನು, ತುಂಬ ಇಷ್ಟಪಟ್ಟು ತಿಂತಾನೆ. ಅದರಿಂದ ಇವಾಗ ಬಿಸಿನೀರು ಇಟ್ಟಿದ್ದೀನಿ, ಎದ್ದ ತಕ್ಷಣ ಬಿಸಿನೀರು ಕುಡಿತಾರೆ. ಹಾಗೆ ಚ ಹುಷಾರಿಲ್ಲಲ್ಲ ರಾಯನ್ಗೂ ಅವ್ರಿಗಿಬ್ರಿಗೂ ದೊಡ್ಡ ಬಾಟ್ಲು ಒಂದು ಲೀಟ್ರಿಂದು ಇದು ಇದು ಹಾಫ್ ಲೀಟ್ರಿಂದು ಎರಡಕ್ಕೂ ಹಾಕಿಟ್ಟಿದ್ದೀನಿ, ಪದೇ ಪದೇ ಕಾಯಿಸೋದು ತಪ್ಪುತ್ತೆ ಅಂತ. ನೋಡಿ ಕುಕ್ಕರ್ಗೆ ಎಣ್ಣೆ ಹಾಕಿಬಿಟ್ಟು ಸ್ಪೈಸಸ್ ಎಲ್ಲ ಹಾಕಿದ್ದೀನಿ ಪಲಾವ್ ಮಾಡೋಣ ಅಂತ. ಆಗಲೇ ಪಲಾವ್ ರೆಸಿಪಿ ನನ್ನ ಬ್ಲಾಗಲ್ಲಿದೆ, ನೋಡಿಲ್ಲ ಅಂದರೆ ಹೋಗಿ ನೋಡಿ. ನಾನೇನು ಪ್ರೋಸೆಸಾಗಿ ತೋರಿಸ್ತಾ ಇಲ್ಲ, ಮೈನ್ ಮೇನ್ ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ ಇವಾಗ ಮಸಾಲೆ ಎಲ್ಲ ಆಯ್ತಲ್ಲ, ಕರ್ಬೇವಿನ ಸೊಪ್ಪು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇವಾಗ ಬಟಾಣಿ ಹಾಕ್ತಾಯಿದ್ದೀನಿ, ಇದರಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ಅದರ ಬಟಾಣಿ ನೆನೆಸಿರೋ ಬಟಾಣಿ ಅಲ್ವಾ, ಫಸ್ಟಿಗೆ ಈ ಥರ ಈರುಳ್ಳಿ ಜೊತೆ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತ. ಅದರಿಂದ ನೋಡಿ ಈ ಥರ ಬೇ ನೋಡಿ ಇವಾಗ ಅದಾಗ್ತಾಯಿದೆ ಈ ಕಡೆ. ನೋಡಿ ನಿಮ್ಗೆ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಟೊಮೊಟೊ ಮತ್ತು ಕ್ಯಾರೆಟು ಬೀನ್ಸ್ ಹಾಕ್ಕೊತೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಆಗೋಕ್ಕೆ ಬಿಟ್ಬಿಡ್ತೀನಿ. ಈ ಕಡೆ ಮಿಕ್ಸಿ ಮಾಡ್ಕೊತೀನಿ. ನೋಡಿ ಅಪ್ಪ ಅಪ್ಪ ಮಗ ಯಾಕೆ ಜಗಳ ಮಾಡ್ತಿದ್ದಾರೆ ಅಂತ ಬಂದೆ. ನೋಡಿ ಅವನು ಪಪ್ಪಾಯ ಹಣ್ಣು ತಿನ್ನಲ್ಲ ಅಂತ, ಅವರಪ್ಪ ತಿನ್ನು ಖಾಲಿ ಹೊಟ್ಟೆಲಿ ತಿಂದರೆ ಒಳ್ಳೆಯದು ಅಂತ. ಅವ್ನು ನಾನು ತೊಳ್ಕೊಡ್ತೀನಿ ತಿನ್ನಲ್ಲ ಅಂತ, ತೊಳೆಯೋದು ಬೇಡ ನಾನೇ ತೊಳ್ಕೊತೀನಿ ತಿನ್ನು ಅಂತಾರಪ್ಪ. ತಂದೆ ಮಗನ ಜಗಳ ಸ್ಟಾರ್ಟ್ ಆಗಿತ್ತು, ಯಾಕಂತ ನಾನು ಬಂದು ನೋಡಿ ನೋಡಿದೆ. ನೋಡಿ ಇವಾಗ ಇದು ಕುದಿ ಬಂದಿದೆ, ಅಕ್ಕಿ ಅದು ಕುದಿ ಬಂದಮೇಲೆ ಅಕ್ಕಿ ನೆನೆಸಿದ್ದೆ, ಅಕ್ಕಿ ಹಾಕಿಟ್ಟಿದ್ದೀನಿ. ಇವಾಗ ಅದೊಂದು ವಿಷಲ್ ಬರಲಿ.
ಈ ಕಡೆ ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೀನಿ. ನೋಡಿ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿದ್ದೀನಿ. ಇವಾಗ ಮಸಾಲೆ ಎಲ್ಲ ಹಾಕ್ಬಿಟ್ಟು ಹೀರೆಕಾಯಿ ಹಾಗೆ ಬೀನ್ಸ್ ಹಾಕಿದೆ. ಮತ್ತೆ ಬಂದು ನೋಡಿ ಮತ್ತೆ ಸ್ಟಾರ್ಟ್ ಆಗಿದೆ ಇದು. ಹರಪ್ಪ ತಿಂತಾ ಇದ್ದಾನೆ. ಅವನು ತಿನ್ನೋ ಅಂದರೆ ಬೇಡ ಅಂತಿದ್ದಾನೆ. ಬಾಕ್ಸಿಗೆ ಹಾಕಿದರೆ ಬೇಡ ನಾನು ತಿನ್ನಲ್ಲ ಅಂತಿದ್ದಾನೆ. ಲಾಸ್ಟಿಗೆ ತಿನ್ನು ಇವಾಗ ಹಂಗೆ ಅಂತ ಇದ್ದಾನೆ ಅಷ್ಟೇ. ರಾಯಿನ ತುಂಬ ಇಷ್ಟಪಟ್ಟು ತಿಂತಾನೆ. ನೋಡಿ ಕೋತಿಗಳು ಎಷ್ಟು ತರಲೆ ಮಾಡ್ತವೆ ಕೋತಿಗಳು ಅಂದರೆ. ಅದೇನ ಅದು ಅಲ್ಲಿ ಇದು ಬೆಡ್ ಮುಚ್ಚಿದ್ದೀವಿ, ಅಂದರೆ ಮಂಜು ಬಿದ್ದು ತಣ್ಣಗಾಗತ್ತಂತ. ಅದರೊಳಗೆ ಕೋತಿಗಳು ತೋರಿದೆ, ತೋರಿಸ್ತೀನಿ ಆಮೇಲೆ. ನೋಡಿ ಯಾವ ಥರ ಕೋತಿಗಳು ಕಿತ್ತಾಡ್ತಾರೆ. ಅದು ಅದು ಕೆಳಗೆ ಹೋಗಿದ್ದಾವು. ಆದ್ದರಿಂದ ನೋಡಿ ಬಿಸಿಲು ಬಂದಿದೆ ಆಗಲೇ ಎಂಟು ಗಂಟೆ ಹಾಗೆ. ಬೆಳಗ್ಗೆ ಚಳಿ ಇರುತ್ತೆ, ಒಂದು ಹಾಫ್ ಆನ್ ಅವರ್ ಬಿಟ್ಟು ನೋಡಿದರೆ ಬಿಸಿಲು ಬಂದಿರೋದು ನೋಡಿ. ಒಂಬತ್ತು ಗಂಟೆಗೆ ಹಾಕಿದ್ದು ಹನ್ನೊಂದು ಗಂಟೆಗೆ ಎತ್ತುತ್ತಾ ಇದ್ದೀನಿ ಬಟ್ಟೆ. ಫುಲ್ಲು ಕರಕಲಾಗ್ಬಿಟ್ಟಿದೆ, ಶೆಟ್ಕೊಂಡ್ಬಿಟ್ಟಿದೆ, ಫುಲ್ಲು ಜಾಸ್ತಿ ಒಣಗಿಬಿಟ್ಟಿದೆ, ಸುಟ್ಟೋದಂಗೆ ಅನಿಸ್ಬಿಡುತ್ತೆ, ಆ ಥರ ಕಪ್ಪು ಕಪ್ಪಗಾಗ್ತಾಯಿದೆ ಬಟ್ಟೆ. ಇವಾಗ ಅದಕ್ಕೆ ಜಾಸ್ತಿ ಒಣಗಿದರೆ ತಡೆಯಲ್ಲ ಬಟ್ಟೆ ಅಂತಂದು ಹೇಳ್ಬಿಟ್ಟು ಎತ್ತುತ್ತಾ ಇದ್ದೀನಿ. ಬೆಡ್ಶೀಟ್ ಸಮೇತ ಆರೋಗ್ಬಿಟ್ಟಿದೆ, ಆ ಥರ ಬಿಸಿಲಿದೆ. ಇವಾಗ ಮೋಟ್ರ್ ಹಾಕೋಣ ಅಂತ ಹೋಗ್ತಾಯಿದ್ದೀನಿ. ಮೋಟ್ರ್ ಹಾಕಿದ್ದೀನಿ. ಅದು ಮೇಲೆ ಬಿಸಿಲಲ್ವ, ಇವಾಗ ತಲೆ ಎತ್ತಿ ನೋಡೋದು ಕಷ್ಟ ಅಂತಂದು ಕ್ಯಾಮ್ರಾದಲ್ಲಿ ಹಿಡಿತಾ ಇದ್ದೀನಿ. ನೋಡಿ ಇದೇ ಇದೇ ಬೆಡ್ಡಿಗೆ ಅದು ಹಾಕಿದ್ದು, ಅಂದರೆ ಸ್ವಲ್ಪ ಬಿಸಿಲಿಗಿರಲಿ ಅಂತ. ಕೋತಿಗಳು ಏನೇನೋ ಮಾಡ್ತವೆ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.